ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಕರಾಚಿನಲ್ಲಿ ಮ್ಯಾಚ್ ನಡೀತು. ಪಾಕಿಸ್ತಾನದ ಕರಾಚಿನಲ್ಲಿ ಪಾಕಿಸ್ತಾನ ವರ್ಸಸ್ ನ್ಯೂಜಿಲ್ಯಾಂಡ್ ಮ್ಯಾಚ್ ನಡೀತು. ಆ ಮ್ಯಾಚ್ನಲ್ಲಿ ನ್ಯೂಜಿಲ್ಯಾಂಡ್ ತಂಡ ಅರವತ್ತು ರನ್ಗಳಿಂದ ಗೆದ್ದಿದೆ, ಪಾಕಿಸ್ತಾನ ಅರವತ್ತು ರನ್ಗಳಿಂದ ಸೋತಿದೆ. ಮೊದಲಿಗೆ ಟಾಸ್ ಗೆದ್ದಂತಹ ಪಾಕಿಸ್ತಾನ ತಂಡ ಅದು ಯಾಕೋ ಗೊತ್ತಿಲ್ಲ, ಬ್ಯಾಟಿಂಗ್ ಮಾಡೋದು ಬಿಟ್ಟು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡ್ರು. ಬೌಲಿಂಗನ್ನು ಆಯ್ಕೆ ಮಾಡ್ಕೊಂಡ್ಮೇಲೆ ಇವರ ವಿರುದ್ಧ ಚೆನ್ನಾಗಿ ಡಾಮಿನೇಟ್ ಮಾಡಿದ್ರು. ಯಾರ ವಿರುದ್ಧ? ನ್ಯೂಜಿಲ್ಯಾಂಡ್ ವಿರುದ್ಧ ಒಳ್ಳೆ ಚೆನ್ನಾಗಿ ಡಾಮಿನೇಟ್ ಮಾಡಿದ್ರು. ಆದರೆ ಸುಮಾರು ಎಪ್ಪತ್ತು ರನ್ಗೆ ಮೂರು ವಿಕೆಟನ್ನು ತಗೊಂಡಿದ್ರು. ನ್ಯೂಜಿಲ್ಯಾಂಡ್ ಅವರು ಕೂಡ ನಾಲ್ಕರ ರನ್ ರೇಟ್ನ ಸರಾಸರಿಯಲ್ಲಿ ಹೋಗ್ತಾ ಇದ್ರು ಅಷ್ಟೇ. ಆದರೆ ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಆ ಮೂರು ವಿಕೆಟ್ ಬಿದ್ದ ಮೇಲೆ ನಾಲ್ಕನೇ ರನ್ ಪಾರ್ಟ್ನರ್ಶಿಪ್ ಸುಮಾರು ನೂರ ಇಪ್ಪತ್ತು ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಕಲೆ ಹಾಕಿದ್ರು. ನೂರ ತೊಂಬತ್ತೊಂದಕ್ಕೆ ನಾಲ್ಕನೇ ವಿಕೆಟ್ ಬಿತ್ತು. ಮತ್ತು ಅದಾದಮೇಲೆ ಬಂದಂತಹ ಐದನೇ ವಿಕೆಟ್ನ ಪಾರ್ಟ್ನರ್ಶಿಪ್ ಆಗ ನೀವು ನೋಡಬೇಕು, ನಲವತ್ತೆರಡು ರನ್ಗಳಿಗೆ ಸುಮಾರು ಎಷ್ಟು ಒಂದು ಇನ್ನೂರ ಇಪ್ಪತ್ತು ರನ್ನೇನ ಹೊಡೆದಿದ್ರು ಅಷ್ಟೇ. ಇನ್ನೂರ ಇಪ್ಪತ್ತು ರನ್ನು ನಲವತ್ತೆರಡು ಓವರ್ಗೆ ಇನ್ನೂರ ಇಪ್ಪತ್ತು ಅಲ್ಲ, ಕಡಿಮೆನೇ ಹೊಡೆದಿದ್ರು, ಇನ್ನು ಕಡಿಮೆನೇ ಹೊಡೆದಿದ್ರು. ಇನ್ನು ಇನ್ನೂರ ಇಪ್ಪತ್ತಲ್ಲ, ನೂರ ತೊಂಬತ್ತೊಂದು ರನ್ನಿಗೆ ಮೂರು ವಿಕೆಟ್ ಬಿತ್ತು, ಇನ್ನೂ ಕಡಿಮೆನೇ ಹೊಡೆದಿದ್ರು. ಆಗ ಕೇವಲ ಎಂಟು ರನ್ ಓವರ್ಗಳಲ್ಲಿ ನೂರು ನೂರಿಪ್ಪತ್ತು ರನ್ಗಳನ್ನ ಹೊಡೆದಿದ್ದಾರೆ. ಯಾರ್ಯಾರು? ಗ್ಲೆನ್ ಫಿಲಿಪ್ಸ್ ಮತ್ತು will Young. ಇಲ್ಲಿ ಏನಪ್ಪ ನೋಡ್ಬೋದು ಅಂತಂದರೆ, ಇಬ್ಬರ ಸೆಂಚುರಿಯ ಸಹಾಯದಿಂದ ನ್ಯೂಜಿಲ್ಯಾಂಡ್ ತಂಡ ಮುನ್ನೂರ ಇಪ್ಪತ್ತು ರನ್ಗಳನ್ನ ಪೇರಿಸ್ತು ಐವತ್ತು ಓವರ್ಗಳಲ್ಲಿ. ಇನ್ನೂ ಜಾಸ್ತಿ ರನ್ಗಳನ್ನ ಪೇರಿಸುವಂಥ ಅವಕಾಶ ಇತ್ತ ಅಂತ ನೋಡೋದಾದರೆ ಇತ್ತು. ಆದರೆ ಮೊದಲು ಪಂದ್ಯದ ಮೊದಲು ಅಷ್ಟೇನು ಅಷ್ಟು ಚೆನ್ನಾಗಿ ಏನು ಪಾರ್ಟಿಸಿಪೇಟ್ ಮಾಡಲಿಲ್ಲ ಅವರು. ಪಾರ್ಟಿಸಿಪೇಟ್ ಅಲ್ಲ, ಏನಂತಾರೆ ಅದು, ರನ್ ಕಲೆ ಹಾಕಲಿಲ್ಲ. ಅದರಿಂದ ಅದು ಹಿನ್ನಡೆ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಪಾಕಿಸ್ತಾನ ಬ್ಯಾಟಿಂಗ್ಗೆ ಬಂದಾಗ ಎಗೈನ್ ಪಾಕಿಸ್ತಾನ ಯಾವ ಕಡೆಯಿಂದಲೂ ಕೂಡ ಈ ಒಂದು ರನ್ ಚೇಸಿಂಗನ ಒಂದು ಏನಂತಾರೆ ಪ್ರತಿರೋಧವನ್ನು ತೋರಲೇ ಇಲ್ಲ. ಬರೀ ಏನಂತಾರೆ ವೀಕ್ನೆಸ್ಸೇ ತೋರಿಸ್ತಂತ ಬಂದರು ಇವರು. ಈ ಇಪ್ಪತ್ತು ಓವರ್ ಸಾರಿ ಹತ್ತು ಓವರ್ಗಳಲ್ಲಿ ಇಪ್ಪತ್ತೆರಡು ರನ್ಗೆ ಎರಡು ವಿಕೆಟ್ ಬಿದ್ದಿದೆ ಅಂದರೆ ಇವರ ಓಪನರ್ಸ್ ಬ್ಯಾಟ್ಸ್ಮನ್ಗಳು ಇನ್ಯಾವ ರೇಂಜಿಗೆ ಬ್ಯಾಟಿಂಗ್ ಆಡಿದ್ದಾರೆ ಲೆಕ್ಕ ಹಾಕೊಳ್ಳಿ. ಹಾಂ, ಇವರು ಸೋಲ್ಲಲಿಕ್ಕೆ ಮೇಯ್ನ್ ಕಾರಣ ನಾನು ಹೇಳ್ತೀನಿ ಬಾಬರ್ ಆಜಮ್ ಅಂತಲೇ ಹೇಳ್ಬೋದು. ಏನು ಸ್ವಾಮಿ ತಾವು ಆ ತೊಂಬತ್ತು ಬಾಲ್ಗೆ ಅರವತ್ನಾಲ್ಕು ಹೊಡೆದಿದ್ರ ಅಂದ್ರೆ ಏನಿದು ಟೆಸ್ಟ್ ಮ್ಯಾಚಾ? ಹಾಂ, ಟೆಸ್ಟ್ ಮ್ಯಾಚಾ? ಅದೇನೋ ನಂಬರ್ ಒನ್ ಬ್ಯಾಟ್ಸ್ಮನ್ ಅನ್ನೋ ಥರ ಬಿಲ್ಡಪ್ ಕೊಡ್ತಾರೆ ಬಾಬರ್ ಆಜಮ್ಗೆ. ತಾವು ನೋಡಿದ್ರೆ ಈ ಥರ ಕುಟು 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 ಕುಟುನ ಟುಕು ಟುಕುನ ಹಾಂ ಆ ಥರ ಒಂದು ಬ್ಯಾಟಿಂಗ್ ಆಡಿದ್ದೀರ. ಹಾಂ, ಮೊದಲನೇ ಮ್ಯಾಚು ಹೊಗೆ, ಎರಡನೇ ಮ್ಯಾಚ್ ಇಂಡಿಯಾ ಮೇಲೆ ಹೋಗೇ ಆಗುತ್ತೆ, ಗ್ಯಾರಂಟಿ. ಈ ಥರ ಆದರೆ ಮುಗಿದೋಯ್ತು ನಿಮ್ಗಳು ಕತೆ. ಚಾಂಪಿಯನ್ಸ್ ಟ್ರೋಫಿಯಿಂದ ಔಟ್ ಆಫ್ the tourney ಆಗೇ ಬಿಡ್ತೀರ. ಅದು ಕೂಡ ನಿಮ್ಮ ನೆಲದಲ್ಲಿ ನಡೀತಾ ಇರುವಂತಹ ಒಂದು ಚಾಂಪಿಯನ್ಸ್ ಟ್ರೋಫಿಲಿ ನೀವೇ ಹೊರಗಡೆ ಹೋಗ್ತೀರ. ಮತ್ತು ಇವರು ನಾನು ಲಾಸ್ಟಲ್ಲಿ ಈ ಇವರು ಇದ್ದಾರಲ್ಲ, ಆದ್ರಿಸ್ ರಾಫು ರಾಫ್ ಮತ್ತು ಇನ್ನೊಬ್ರು ಬೌಲರು, ಅವರಿಬ್ಬರು ಸೇರಿಕೊಂಡು ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಎಂಟು ವಿಕೆಟ್ ಬಿದ್ದಾಗ ಒಂಬತ್ತನೇ ವಿಕೆಟಲ್ಲಿ ಒಳ್ಳೆ ಸಿಕ್ಸ್ಗಳೆಲ್ಲ ಹೊಡಿತಾ ಇದ್ರು, ಆ ಸೂಪರ್ ಸೂಪರ್ ಅನ್ನಿಸ್ತಾ ಇದ್ರು. ಏನೋ ಇಪ್ಪತ್ತೊಂದು ಬಾಲ್ಗೆ ಅರವತ್ತೆಂಟು ರನ್ ಬೇಕಿದ್ದಾಗ ಅವರು ಆಡೋದು, ಇಪ್ಪತ್ತೊಂದು ಬಾಲ್ಗೆ ಅರವತ್ತೆಂಟು ರನ್ ಬೇಕಿದ್ದಾಗ ಹೊಡಿಯೋಕೆ ಹೋದ್ರೆ ಎಷ್ಟೊತ್ತು ಅಂತ ಹೊಡಿತಾರೆ. ಕ್ಯಾಚ್ ಕೊಟ್ಟು ಔಟ್ ಆದರು. ಕೊನೆಗೆ ಇನ್ನೂರ ಅರವತ್ತು ರನ್ಗಳಿಗೆ ನಲವತ್ತೇಳು ಪಾಯಿಂಟ್ ಐದು ಓವರ್ಗಳಲ್ಲಿ ಎಲ್ಲ ಆಲ್ಔಟ್ ಆದರು. ಈ ರೀತಿಯಾಗಿ ನ್ಯೂಜಿಲ್ಯಾಂಡ್ ತಂಡ ಶುಭಾರಂಭವನ್ನು ಮಾಡಿದೆ. ಇವತ್ತು ಭಾರತ ವರ್ಸಸ್ ಬಾಂಗ್ಲಾ ಮ್ಯಾಚ್ ನಡೀತಿಯಂತೆ ಇವತ್ತ ದುಬೈನಲ್ಲಿ. ಈ ಒಂದು ಮ್ಯಾಚಲ್ಲಿ ನಾವು ಹೇಳೋದೇ ಬೇಡ, ನಮ್ಮ ಭಾರತ ತಂಡ ಗೆಲ್ಲುತ್ತೆ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. ಕಾದು ನೋಡೋಣ ಏನಾಗುತ್ತೆ ಏನು ಎತ್ತ ಅನ್ನೋದನ್ನು. ಯಾಕಪ್ಪ ಅಂತಂದರೆ ನಾವು ಬಾಂಗ್ಲಾದೇಶವನ್ನು ಕೂಡ ತುಂಬ ವೀಕ್ ಅಂತ ಪರಿಗಣನೆ ಮಾಡಲಿಕ್ಕಾಗೋದಿಲ್ಲ. ತುಂಬ ವೀಕ್ ಅಂತ ಬಂದವೆಲ್ಲ ಒಳ್ಳೆ ಸ್ಟ್ರಾಂಗ್ ಟೀಮ್ ಆಗಿ ನಿಲ್ತಾ ಇದ್ದಾವೆ. ಬಾಂಗ್ಲಾದೇಶದ ವಿರುದ್ಧನೂ ಕೂಡ ಭಾರತ ಸುಮಾರು ಸಲ ಸೋತಿದೆ. ಸೊ ಹಂಗಾಗಿ ನಮ್ಮ ಭಾರತ ತಂಡದಲ್ಲಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾರಂತಹ ಒಳ್ಳೆ ಪ್ಲೇಯರ್ಗಳು ಒಳ್ಳೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದಾಗಲೇ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.